ಸಾಮರಸ್ಯದ ಪ್ರತೀಕವಾಗಿ ನಡೆಯುವ ಚಂದಾವರ ಪೇಸ್ತ್ ಹತ್ತು ಹಲವು ವಿಶೇಷತೆಗಳಿಂದ ಕೂಡಿರುತ್ತದೆ. ಅದರಲ್ಲಿ ವಿಶೇಷವಾದುದು ನೀವು ಇದುವರೆಗೂ ಕಂಡು ಕೇಳಿರದ ಅಪರೂಪದ ಗಡ್ಡೆಗೆಣಸುಗಳು ಮಾರಾಟಕ್ಕೆ ಬರುತ್ತದೆ. ಈ ಕುರಿತು ನಮ್ಮ ಪ್ರತಿನಿಧಿ ವೀರೇಶ್ ಮಾಡಿದ ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ.
ಇನ್ನು ಸಾಮರಸ್ಯ ಸಾರುವಂತಹ ಈ ಚಂದಾವರ ಪೇಸ್ತನ ಮತ್ತೊಂದು ವಿಶೇಷತೆ ಏನಂದ್ರೆ, ಇಲ್ಲಿ ನೀವು ಕಂಡು ಕೇಳರಿಯದಂತಹ ಗಡ್ಡೆ ಗೆಣಸುಗಳು ಸಿಗ್ತವೆ. ಹಾಗಾದ್ರೆ ಯಾವ್ಯಾವ ರೀತಿಯಾದಂತಹ ಗಡ್ಡೆ ಗೆಣಸುಗಳಿವೆ ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ.
ತುಪ್ಪಗೆಣಸು, ಮರಗೆಣಸು, ಸಿಹಿಗೆಣಸು, ಕೇಸುವಿನ ಗಡ್ಡೆ, ರಚ್ಚೇವು ಗೆಡ್ಡೆ, ಕಂಬಗೇಸು, ಚಿಪ್ಪಗೇಸು, ನೆಲಗೊನ್ನೆ, ಪಂಚರಗೆಡ್ಡೆ, ಹಾಲುಗೇಸು, ಚೆಂಗೆಣಸು, ಚೀರಕಾಂಡೆ ಮೊದಲಾದ ಗಡ್ಡೆ ಗೆಣಸಿನ ವಿಧಗಳು ಜನರ ಗಮನ ಸೆಳೆದವು. ಐವತ್ತಕ್ಕೂ ಹೆಚ್ಚು ಪ್ರಭೇದದ ಗಡ್ಡೆ ಗೆಣಸುಗಳು ಪೇಸ್ತ್ಗೆ ಬಂದವರನ್ನು ಆಕರ್ಷಿಸಿದವು. ಹೌದು, ವರ್ಷಕ್ಕೊಮ್ಮೆ ನಡೆಯುವ ಚಂದಾವರ್ ಪೇಸ್ತ್ಗೆ ಸಾಮರಸ್ಯದ ಪೇಸ್ತ್ ಅಷ್ಟೇ ಅಲ್ಲ, ಈ ಪೇಸ್ತ್ನಲ್ಲಿ ಕೆಲ ರೈತರು ತಾವು ಬೆಳೆದ ಮತ್ತು ಕಾಡಿನಲ್ಲಿ ಸಿಗುವ ಅಪರೂಪದ ಗೆಡ್ಡೆ ಗೆಣಸುಗಳನ್ನು ತಂದು ಮಾರಾಟ ಮಾಡುವುದು ಮತ್ತೊಂದು ವಿಶೇಷ. ಈ ಬಾರಿಯೂ ಕೂಡ ಚಂದಾವರ ಗೆಡ್ಡೆ ಗೆಣಸುಗಳ ರಾಶಿ ಎಲ್ಲರ ಗಮನ ಸೆಳೆಯಿತು. ಕೆಲವು ಗಡ್ಡೆ ಗೆಣಸುಗಳು ಗ್ರಾಮೀಣ ಭಾಗದಲ್ಲೆಲ್ಲೂ ಸಿಗೋದಿಲ್ಲ ಅಂತ ಗೆಡ್ಡೆ ಗೆಣಸುಗಳು, ಹಾಗೆ ಅಪರೂಪದಲ್ಲಿ ಅಪರೂಪ ಎನಿಸಿಕೊಂಡಂತಹ ಕಾಡಿನ ಗೆಡ್ಡೆ ಗೆಣಸುಗಳು ಕೂಡ ಮಾರಾಟಕ್ಕೆ ಬಂದಿದ್ದವು. ಪೇಸ್ತ್ಗೆ ಬಂದವರು ಕೂಡ ಗೆಡ್ಡೆ ಗೆಣಸುಗಳ ಪರಿಚಯ ಕೇಳಿಕೊಂಡು ಖರೀದಿ ಮಾಡಿದ್ರು.
ವ್ಯಾಪಾರ ಮಾಡ್ತಿದ್ರಿ?
ನಾವು ನಾವು ಹತ್ತು ವರ್ಷದಿಂದ ವ್ಯಾಪಾರ ಮಾಡ್ತಿದ್ವಿ, ಹತ್ತು ಹನ್ನೆರಡು ವರ್ಷ ಆಯಿತು. ಇದು ಗೆಂಡೆ ಬೆಲೆ ಅದೇ ಸಾವಿರ ರೂಪಾಯಿ ಅದೇ, ಇನ್ನೂರು ರೂಪಾಯಿ ಅದೇ, ಮುನ್ನೂರು ರೂಪಾಯಿ ಅದೇ, ಹೀಗೆ ಗೆಂಡೆ ಬೆನ್ ರೇಟು ಹೀಗೆ.
ಎಷ್ಟು ಟೈಪ್ ಅದೇ ಗೆಡ್ಡೆ ಗೆಣಸು?
ಗೆಂಡೆ ಮೂರು ನಾಲ್ಕು ಟೈಪ್ ಮಾಡ್ತಾರೆ. ಇಲ್ಲೇ ಚಂದಾವರದಲ್ಲಿ ಎಲ್ಲ ಒಲಿ ಮಾಡಿ ಎಲ್ಲ ಗೆಂಡೆ ಮಾಡೋದು. ಅಂದ್ರೆ
ಚಂದಾವರ ಪೇಸ್ತಲ್ಲಿ ಅಷ್ಟೇ ಮಾಡ್ತಾರಾ ಅಥವಾ ಬೇರೆ ಕಡೆ?
ಅಲ್ಲ, ಕುಮಟಾದಲ್ಲಿ ಮಾಡ್ತರು, ಚಂದಾವರ ಪೇಸ್ಟ್ನಲ್ಲಿ ಜಾಸ್ತಿ.
ವಿಶೇಷತೆ ಅಂದರೆ ಎಲ್ಲರೂ ಇದು ಇಷ್ಟಪಟ್ಟು ತಿಂತರು, ಖುಷಿ ಪಡ್ತರು, ಹಾಗಾಗಿ ಎಲ್ಲದು ತಕೊಳ್ಳೋದು.
ಎಷ್ಟು ವರ್ಷ ಆಯ್ತು ಮಾಡ್ತಾ ಇದ್ದು?
ನಾವು ಮಾಡು ಕಣಕ್ಕೆ ಸಾಧಾರಣ ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು. ಅಂದರೆ ನಾವು ಯಾವಾಗೂ ಇದು ಕಾಯಂ ಮಾಡ್ತಿದ್ವಿ, ಈ ಟೈಮ್ ತಗೊಬರ್ತೀವಿ ಅಷ್ಟೇ.
ಹೇಗಿದೆ ಈ ಸರಿ ಚಂದಾವರ ಪೇಸ್ತ್ ಹಬ್ಬದಲ್ಲಿ ಕಸ್ಟಮರ್ ಬರೋದು?
ಹ್ಞೂ, ಅಡ್ಡಿಲ್ಲ, ಸಾಧಾರಣ.
ಇನ್ನು ಕೆಲ ರೈತರು ಚಂದಾವರ ಪೇಸ್ತ್ಗೆಂದೇ ಜೂನ್ ತಿಂಗಳಲ್ಲಿ ತರಹೇವಾರಿ ಗೆಡ್ಡೆ ಗೆಣಸುಗಳನ್ನು ಬೆಳೀತಾರೆ. ಚಂದಾವರ ಪೇಸ್ತ್ ಹೊತ್ತಿಗಾಗ್ಲೇ ಕೊಯ್ಲಿಗೆ ಬಂದಿರುತ್ತೆ. ಇನ್ನು ಸಾವಿರ ರೂಪಾಯಿಯಿಂದ ಮುನ್ನೂರು ಇನ್ನೂರು ರೂಪಾಯಿಗಳವರೆಗೆ ಗೆಡ್ಡೆ ಗೆಣಸುಗಳು ಮಾರಾಟಕ್ಕೆ ಬಂದಿದ್ವು.
ಬದಿಯಿಂದ ಅವರು ಇಲ್ಲಿ ದೊಡ್ಡ ಜಾತ್ರೆ, ಅದಕ್ಕೋಸ್ಕರ ಇದು ಆ ಟೈಮಿಗೆ ಹಾಕೋದು, ಜೂನ್ ತಿಂಗಳಿಗೆ ಹಾಕೋದು. ಆವಾಗ ಈ ಟೈಮಿಗೆ ತಕೊಂಡ್ ಬರೋದು. ಕಡೆ ತುಳಸಿ ಐನಕ್ಕೆ ಅವಾಗ ಒಂದು ಆ ಬದಿ ಹೆರವಾಟ ಬದಿ ಆದವರು ಹಿಂಗ್ ತಕೊಂಡ್ ಬರ್ತರು. ನನ್ನ ನಮ್ಮ ಮನೆ ಒಂದು ವರ್ಷಕ್ಕೆ ಒಂದ್ಸಲ ಬೆಳೆಯೋದು, ಅಷ್ಟು ಕಷ್ಟ ಮಾಡ್ಕೊಂಡು ತಕೊಂಡ್ ಬರೋದು. ಹಾ, ಇದು ಕೆಂಪುದು ಬೆಳೆಯೋದು ಅಲ್ವೇ, ಕೆಂಪುದು ಬೆಳೆಯೋದು, ಮತ್ತೇನಿಲ್ಲ. ಒಂದ್ ಸಣ್ಣ ದೊಡ್ಡದು ಆದಂಗೆ ಅದು ಸಗಣಿ ಗೊಬ್ಬರ ಹಾಕೊಂಡು ಆ ಕಷ್ಟ ಮಾಡ್ಕೊಂಡು ತಕೊಂಡ್ ಬರೋದು. ಅದು ವರ್ಷಕ್ಕೆ ಒಂದ್ ನೀರು ನೀರೆಲ್ಲ ಹಾಕ್ತೇ ಇರ್ಬೇಕು, ಅದಕ್ಕೆ ಗೊಬ್ಬರ ಸಗಣಿ ಎಲ್ಲ ಹಾಕ್ಬೇಕು, ಮಣ್ಣು ಹಾಕ್ಬೇಕು, ಮುಚ್ಚಬೇಕು. ಅವಾಗ ಒಂದು ವರ್ಷ ಬರ್ತದೆ. ಹಾ, ಒಂದು ವರ್ಷ ಲೆಕ್ಕ ಬರ್ತದೆ.
ಇನ್ನು ಹೊನ್ನಾವರದ ಮಲಬಾರ್ ಬೇಕರಿಯವರು ವಿಶೇಷವಾದ ಬಿಸ್ಕೆಟ್ ಅನ್ನು ಸಿದ್ಧಪಡಿಸಿ ಚಂದಾವರ ಪೇಸ್ತ್ನಲ್ಲಿ ಮಾರಾಟ ಮಾಡ್ತಾರೆ. ಇದು ಬೇರೆ ದಿನಗಳಲ್ಲಿ ಸಿಗೋದಿಲ್ಲ. ಕೇವಲ ಚಂದಾವರ ಪೇಸ್ತ್ಗೆ ಮಾಡುವಂತ ರುಚಿಕರವಾದ ಬಿಸ್ಕಿಟ್ ಆಗಿದೆ. ಹೀಗಾಗಿ ಪೇಸ್ತ್ನಲ್ಲಿ ಮಲಬಾರ್ ಬಿಸ್ಕೆಟ್ ಖರೀದಿಸುವವರ ಸಂಖ್ಯೆಯೂ ಹೆಚ್ಚಿತ್ತು.
ಒಳ್ಳೆ ಫೇಸ್ತ ಒಳ್ಳೆ ನಡೀತಾ ಇದೆ. ಒಳ್ಳೆ ಇಲ್ಲಿ ನೋಡುವಂಗಿದೆ. ಎಲ್ಲ ಜನಗಳು ಎಲ್ಲ ಒಳ್ಳೆ ಶಿಸ್ತಿನಲ್ಲಿ ಒಂದು ಒಳ್ಳೆ ಒಳ್ಳೆ ನಮ್ಮ ಸಂತ ಭಕ್ತರದು ಒಳ್ಳೆ ಹಬ್ಬವನ್ನು ನಡೀತಾ ಇದೆ. ನೋಡಲಿಕ್ಕೆ ನಮಗೆ ಚೆಂದ ಆಗ್ತದೆ, ಜನರಿಗೆ ಖುಷಿ ಆಗ್ತದೆ. ಅದೇ ರೀತಿ ಇವರೆಲ್ಲ ಮಾರ್ತಾರಲ್ಲ, ಇವರಿಗೂ ಒಂದು ಹೊಟ್ಟೆಪಾಡಿಗೆ ಏನಾದ್ರು ಬರ್ತಾರೆ. ಒಳ್ಳೆ ರೀತಿ ಆಗಲಿ ಅಂತ ನಾವು ಆ ಭಗವಂತನ ಹತ್ರ, ದೇವ್ರ ಹತ್ರ ಬೇಡ್ಕೊಳ್ಳೋದು ಅಷ್ಟೇ.
ಹೀಗೆ ಚಂದಾವರ್ ಪೇಸ್ತ್ಗೆ ಬಂದವರು ಮಿಠಾಯಿ ಜೊತೆಗೆ ಗೆಡ್ಡೆ ಗೆಣಸು, ಮಲಬಾರ್ ಬಿಸ್ಕೆಟ್ ಖರೀದಿ ಮಾಡೋದು ಕೂಡ ಸಾಮಾನ್ಯ. ಒಟ್ನಲ್ಲಿ ಚಂದಾವರ ಪೇಸ್ತ್ ಕ್ರಿಶ್ಚಿಯನ್ ಬಾಂಧವರ ಸಂಭ್ರಮಕ್ಕಷ್ಟೇ ಅಲ್ಲ, ಈ ಭಾಗದ ಕೆಲ ರೈತರ ಬದುಕು ಹಸನಾಗಿಸುವ ಪೇಸ್ತ್ ಕೂಡ ಹೌದು. ವೀರೇಶ್ ಜೊತೆಗೆ ವಿಶ್ವ, Nudisiri news, Honnavar.